ರಾಜ್ಯಾದ್ಯಂತ ಗ್ರಾಮ ಲೆಕ್ಕಾಧಿಕಾರಿಗಳ ಪ್ರತಿಭಟನೆ. ವಿವಿಧ ಬೇಡಿಕೆಗಳ ಈಡೇರಿಕೆಗೆ ಆಗ್ರಹಿಸಿ ಗ್ರಾಮ ಲೆಕ್ಕಾಧಿಕಾರಿಗಳು ಕೈಗೆ ಕಪ್ಪು ಬಟ್ಟೆಯನ್ನು ಕಟ್ಟಿಕೊಂಡು ರಾಜ್ಯ ಸರ್ಕಾರದ ವಿರುದ್ಧ ಅಸಮಾಧಾನ ವ್ಯಕ್ತಪಡಿಸಿ ರಾಯಬಾಗ ತಹಶೀಲ್ದಾರ್ ಕಚೇರಿ ಎದುರು ಪ್ರತಿಭಟನೆ ನಡೆಸಿದರು. ಪ್ರಮುಖ ಮೂರು ಬೇಡಿಕೆಗಳಿಗೆ ಆಗ್ರಹಿಸಿ ರಾಜ್ಯಾದ್ಯಂತ ಒಂಬತ್ತು ಸಾವಿರದ ಮುನ್ನೂರ ಅರವತ್ತೊಂದು ಗ್ರಾಮ ಲೆಕ್ಕಾಧಿಕಾರಿಗಳು ಪ್ರತಿಭಟನೆ ನಡೆಸಿದರು. ಗ್ರಾಮ ಆಡಳಿತ ಅಧಿಕಾರಿಗಳ ಹುದ್ದೆಗಳನ್ನು ತಾಂತ್ರಿಕ ಹುದ್ದೆಗಳಿಗೆ ನೀಡುವ ವೇತನ ಶ್ರೇಣಿ ನಿಗದಿಪಡಿಸಿ ಆದೇಶಿಸಿ ನೀಡುವ ಬಗ್ಗೆ ಮತ್ತು ಮೂಲಭೂತ ಸೌಕರ್ಯಗಳನ್ನು ಕಲ್ಪಿಸುವ ಬಗ್ಗೆ ಹಾಗೂ ಸೇವಾ ನಿಯಮದಲ್ಲಿ ಸೌಲಭ್ಯಗಳನ್ನು ಕಲ್ಪಿಸುವಂತೆ ಒತ್ತಾಯಿಸಿ ಪ್ರಮುಖ ಬೇಡಿಕೆಗೆ ಈಡೇರಿಕೆಗಾಗಿ ಹಾಗೂ ಕೆಲಸದ ಒತ್ತಡವನ್ನು ಕಡಿಮೆ ಮಾಡುವಂತೆ ಆಗ್ರಹಿಸಿ ಅನಿರ್ದಿಷ್ಟಾವಧಿ ಮುಷ್ಕರವನ್ನು ನಡೆಸಿದರು.
ಹಂಗೆ ಮಾತಾಡೋದು.
ಹ್ಞೂ ಸರ್, ಯಾಕೆ ರೀ ಸ್ಟ್ರೈಕ್?
ಈಗ ನಾವು ಕರ್ನಾಟಕ ರಾಜ್ಯಾದ್ಯಂತ ಗ್ರಾಮ ಆಡಳಿತಾಧಿಕಾರಿಗಳು ನಾವೊಂದು ವಿವಿಧ ಬೇಡಿಕೆಗಳನ್ನ ಈಡೇರಿಸ್ಬೇಕಂತ ಇವತ್ತು ನಾವು ಬೇ ಈ ಒಂದು ಮುಷ್ಕರವನ್ನು ಹಮ್ಮಿಕೊಂಡಿದ್ದೀವಿ. ನಮ್ಮ ಬೇಡಿಕೆಗಳು ಏನಪ್ಪ ಅಂತಂದ್ರೆ, ಗ್ರಾಮಗಳಲ್ಲಿ ಚಾವಡಿಗಳಿಲ್ಲ, ಸರ್ಕಾರಿ ಕಟ್ಟಡಗಳು ಯಾವುದೂ ನಮ್ಗೆ ಚಾವಡಿ ಕಟ್ಟಡಗಳನ್ನು ಯಾವುದೂ ಅನುಕೂಲ ಮಾಡಿಕೊಟ್ಟಿಲ್ಲ, ಪೀಠೋಪಕರಣಗಳನ್ನ ಕೊಟ್ಟಿಲ್ಲ. ಆಮೇಲೆ ಮೊಬೈಲ್ಗಳಲ್ಲಿ ಒಂದು ಹದಿನೇಳಕ್ಕಿಂತ ಹೆಚ್ಚು ಆ್ಯಪ್ಗಳಲ್ಲಿ ಕೆಲಸ ತಗೊಳ್ತಾ ಇದ್ದಾರೆ. ಅನ್ಯ ಇಲಾಖೆಯ ಕೆಲಸಗಳು ಅದಾವ, ಅದ್ರೊಳಗೆ ಬೇರೆ ಬೇರೆ ಇಲಾಖೆಗಳ ಕೆಲಸಗಳನ್ನ ತಗೋತಾ ಇದ್ದಾರೆ. ಅದಕ್ಕೂ ಯಾವುದು ಮೊಬೈಲ್ ಡಾಟಾ ಸೌಲಭ್ಯವೂ ಇಲ್ಲ. ಅದು ಮೊಬೈಲ್ನಿಂದ ಮಾಡ್ಲ ಮಾಡದೇ ಇರತಕ್ಕಂಥ ಕೆಲಸಗಳು. ಅವಕ್ಕೆ ಲ್ಯಾಪ್ಟಾಪು ಕೊಟ್ಟರೆ ಅದು ಅನುಕೂಲ ಆಗ್ತದೆ. ಆ ವ್ಯವಸ್ಥೆಯೂ ಕೂಡ ಮಾಡ್ತಾಯಿಲ್ಲ. ಈಗ ರಜೆ ರಜೆ ದಿನಗಳು, ರಜೆ ಇದ್ದ ಟೈಮ್ದಾಗ ಹೆಚ್ಚಿನ ಸಂಖ್ಯೆ ಒಳಗೆ, ರಜೆ ಬಂದ ಟೈಮ್ದಾಗನೇ ಹೆಚ್ಚಿನ ಪರ್ಸೆಂಟೇಜ್ ಮಾಡಿರಿ, ಅದು ಪ್ರೋಗ್ರೆಸ್ ಮಾಡಿರಿ ಅಂಥೇಳಿ ನಮ್ಮ ಕಡೆ ಕೆಲಸ ಒತ್ತಡ ಹೇರಿ ಕೆಲಸ ತಗೋತಾ ಇದ್ದಾರೆ. ಆ ಒಂದು ನಿಟ್ಟಿನಲ್ಲಿ ನಮ್ಗೆ ಸಹಕರಿಸ್ಬೇಕು, ಅದು ಸರ್ಕಾರದಿಂದ ನಮಗೆ ಸೌಲಭ್ಯಗಳನ್ನು ಕೊಡಬೇಕು ಅಂತಕ್ಕಂಥ ಬೇಡಿಕೆಯನ್ನಿಟ್ಟು ನಾವು ಈ ಒಂದು ಮುಷ್ಕರವನ್ನು ಮಾಡ್ತಾಯಿದ್ದೀವಿ.
ಹ್ಞೂ ಸರ್, ನಿಮ್ಮ ಹೆಸರು ಸರ?
ಅಮರ್ ನವರತ್ನ ಅಂತೇಳಿ, ಗ್ರಾಮಾಡಳಿತ ಅಧಿಕಾರಿಗಳ ತಾಲೂಕು ಅಧ್ಯಕ್ಷ.
ಹ್ಞೂ ಸರ್.